ಕರಾವಳಿ ಜಿಲ್ಲೆಯಲ್ಲಿ ಆದಷ್ಟು ಬೇಗನೆ ವಿಜಯಪುರದ ನಂತರದ ಸಚಿವ ಸಂಪುಟ ಸಭೆ ನಡೆಯಬೇಕು, ಅದು ಅಭಿವೃದ್ಧಿ ಕಾರ್ಯಗಳಿಗೆ ವೇಗವನ್ನ ನೀಡಲಿದೆ ಎಂದು ಕೆಪಿಸಿಸಿ ಉಪಾಧ್ಯಕ್ಷರು ವಿಧಾನ ಪರಿಷತ್ ಶಾಸಕರಾದ ಐವನ್ ಡಿಸೋಜ ಹೇಳಿದ್ದಾರೆ. ಇವರು mangalore ಮನಪಾದದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿ, ಕರಾವಳಿ ಜಿಲ್ಲೆಯಲ್ಲಿ ಸಚಿವ ಸಂಪುಟ ಸಭೆ ನಡೆಯೋದ್ರಿಂದ ಈ ಭಾಗದ ಸಮಸ್ಯೆಗಳು ಅಧಿಕಾರಿಗಳಿಗೆ ತಿಳಿಯಲಿದೆ. ಇದರಿಂದ ಕರಾವಳಿ ಭಾಗದ ಶಾಶ್ವತ ಸಮಸ್ಯೆಗಳ ಪರಿಹಾರದ ಜೊತೆಗೆ ಯೋಜನೆಗಳ ಅನುಷ್ಠಾನ ಆಗಲಿದೆ. ಪ್ರವಾಸೋದ್ಯಮ ಈ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಅಭಿವೃದ್ಧಿ ಕಾಣಲಿದ್ದು, ಇದರಿಂದ ಕರಾವಳಿ ಭಾಗ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಯಲಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಭಾಸ್ಕರ್, ನಾಗೇಂದ್ರ, ಸಲೀಂ, ವಸಂತ ಶೆಟ್ಟಿ ಉಪಸ್ಥಿತರಿದ್ದರು.
ಕರ್ನಾಟಕದ ಸಚಿವ ಸಂಪುಟದ ಸಭೆಗಳು ನಂದಿ ಹಿಲ್ಸು, ಗುಲ್ಬರ್ಗ ಮತ್ತು MM ಹಿಲ್ಸ್, ಚಾಮರಾಜನಗರ ಮೂರು ಕಡೆ ರಾಜ್ಯದಿಂದ ಹೊರಗೆ ಆಗಿದ್ದಾವೆ. ಅಂದರೆ ಸೆಂಟ್ರಲ್ bengaluru ಇಂದ ಹೊರಗೆ ಆಗಿದ್ದಾವೆ. ಈಗ ಮತ್ತೆ ಇನ್ನೊಂದು ವಿಜಯಪುರದಲ್ಲಿ ಮಾಡಬೇಕಂತ ಹೇಳುವಂಥ ತೀರ್ಮಾನ ಆಗಿದೆ. ಹಾಗಾಗಿ ನಾನು ರಾಜ್ಯದ ಸಚಿವ ಸಂಪುಟದ ಸದಸ್ಯರಲ್ಲಿ, ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಕರಾವಳಿ ಜಿಲ್ಲೆಯಲ್ಲಿ ಸಚಿವ ಸಂಪುಟ ಸಭೆಯನ್ನು ಆದಷ್ಟು ಬೇಗ ನಡೆಸಬೇಕು. ಕರಾವಳಿಯಲ್ಲಿ ಸಚಿವ ಸಂಪುಟ ನಡೆದರೆ ಈ ಜಿಲ್ಲೆಯ ಅನೇಕ ಈ ಜಿಲ್ಲೆಗಳ ನಾರ್ತ್ ಕೆನರಾ, ಸೌತ್ ಕೆನರಾ ಮತ್ತು ududpi ಮೂರು ಜಿಲ್ಲೆಗಳು ಇನ್ಕ್ಲೂಡಿಂಗ್ ಕೊಡಗು ಜಿಲ್ಲೆಗಳ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ಸಾಧ್ಯ ಆಗ್ತದೆ. ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರುಗಳು ಈ ಜಿಲ್ಲೆಗೆ ಬಂದು ಈ ಜಿಲ್ಲೆಯ ಕರಾವಳಿ ಭಾಗದ ಸಮಸ್ಯೆಗಳು ಏನಿದ್ದಾವೆ ಇದರ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ಕೊಡಲು ಸಾಧ್ಯ ಆಗ್ತದೆ. ಮತ್ತೊಂದು ಸಚಿವ ಸಂಪುಟ ನಡೀತದೆ ಅಂದರೆ ಆ ಭಾಗದ ಕರಾವಳಿ ಭಾಗದ ಎಲ್ಲ ವಿಚಾರಗಳ ಬಗ್ಗೆ ಅವರು ತಿಳುವಳಿಕೆಯನ್ನು ತೆಗೆದುಕೊಂಡು ಈ ಭಾಗದಲ್ಲಿ ಇರುವಂತಹ ಜನರ ಸಮಸ್ಯೆಗಳಿಗೆ ಮತ್ತು ಇಲ್ಲಿ ಆಗಬೇಕಾದ ಯೋಜನೆಗಳು ಮತ್ತು ಇಲ್ಲಿ ತೆಗೆದುಕೊಳ್ಳಬಹುದಾದ